ಇಂಜಿನಿಯರ್ ಮಗ. ಕೆಲಸಕ್ಕೆ ತಕ್ಕ ಸಂಬಳ. ಆದರೆ ತಾಯಿ ಮಾತ್ರ ಸೇಲ್ಸ್ ಗರ್ಲನ್ನು ನೋಡಿ ಅವಳನ್ನೇ ಮದುವೆಯಾಗು ಅಂತ ಪೀಡಿಸಿದಳು. ಮುಂದೆ?
ಅಂದು ಶನಿವಾರ. ಇಂಜಿನಿಯರ್ ಶಿಶಿರ್ ಕುಮಾರ್ಗೆ ವಾರಕ್ಕೆ ಎರಡು ದಿನ ರಜ. ಶನಿವಾರ ಭಾನುವಾರ. ವೃತ್ತಿಗೆ ತಕ್ಕ ಸಂಬಳ. ಮನೆಯಲ್ಲಿ ತಾಯಿ ಮಗ ಇಬ್ಬರೇ. ಬ್ರೇಕ್ಫಾಸ್ಟ್ ಆದ ಮೇಲೆ ಶಿಶಿರ್ ಆರಾಮವಾಗಿ ಕುಳಿತು ಮ್ಯಾಗಝೀನ್ಗಳನ್ನು ತಿರುವಿ ಹಾಕುತ್ತಿದ್ದ. ತಾಯಿ ಶಾರದಮ್ಮ ಮಗನ ಹತ್ತಿರ ಬಂದು ಎಂದಿನಂತೆ ಶುರು ಮಾಡಿದರು. ನಂಗೆ ಇದೇ ಆಗೋಯ್ತು. ವಾರ ಎರಡು ದಿನ ರಜ ನಿಂಗೆ. ನನಗೆ ದಿನಾ ಇದ್ದದ್ದೇ ಅಡುಗೆ ಮನೆ ಕೆಲಸ. ನಾನು ಇನ್ನೂ ಜೀವಂತವಾಗಿದ್ದೀನಿ ನೋಡು. ನಿನಗೇನಾಗಬೇಕಾಗಿದೆ ಹೇಳು? ನಾನು ಎಷ್ಟು ಹುಡುಗರನ್ನ ನೋಡಿದ್ದೀನಿ. ನೌಕರಿಯಲ್ಲಿ ಸ್ಥಿರವಾಗಿ ನಿಂತ ಮೇಲೆ ಮದುವೆಯಾಗಿ ಹೆಂಡ್ರು ಮಕ್ಕಳ ಜೊತೆ ಹಾಯ್ ಅಂತ ಇರ್ತಾರೆ. ನೀನೋ ನನ್ನ ಮಾತು ಕಿವಿಗೆ ಹಾಕ್ಕೊಳ್ಳಲ್ಲ. ನಾ ಹೇಳ್ತಾನೇ ಇದ್ದೀನಿ ನನಗೆ ಕೈಲಾಗಲ್ಲ ಕಣೋ ಅಂತ. ಬೇಗ ಮದುವೆ ಮಾಡಿಕೊಂಡು ಹೆಂಡ್ತಿನ ಮನೆಗೆ ಕರ್ಕೊಂಡು ಬಾರೋ ಅಂತ. ನನಗೂ ಕೊಂಚ ಸಹಾಯವಾದೀತೇನೋ ಅಂತ. ನೀ ಎಲ್ಲಿ ಕೇಳ್ತೀಯ ನನ್ನ ಮಾತನ್ನ? ನಾ ಕಣ್ಮುಚ್ಚಿದ ಮೇಲೆ ನಿನಗೆ ಗೊತ್ತಾಗೋದು. ನಿಂಗೆ ಯಾವಾಗ ಬುದ್ಧಿ ಬರುತ್ತೋ ನಾ ಕಾಣೆ. ಈಗ ನಾನು ಹೊರಗಡೆ ಹೋಗ್ತಾ ಇದ್ದೀನಿ. ಸೂರಪ್ಪನವ್ರ ಮನೇಲಿ ಇವತ್ತು ಸತ್ಯನಾರಾಯಣ ಪೂಜೆ ಇದೆ, ಕರೆದಿದ್ದಾರೆ, ನಾ ಹೋಗ್ತಿದ್ದೀನಿ. ಕಿಶೋರ್ನು ಕರ್ಕೊಂಡು ಬನ್ನಿ ಅಂತ ಹೇಳಿದ್ರು. ನೀ ಎಲ್ಲಿ ಬರ್ತೀಯ? ದೇವರು ದಿಂಡ್ರು ಅಂದರೆ ಅದೆಷ್ಟು ಭಕ್ತಿಯೋ. ಕೋಣನ ಮುಂದೆ ಕಿನ್ರಿ ಬಾರಿಸ್ದಂಗಾಯ್ತು ನಿಂಗೆ ಹೇಳೋದು. ಅಡುಗೆ ಮಾಡಿಟ್ಟಿದ್ದೀನಿ, ಬರೋದು ತಡ ಆದರೆ ಬಡಿಸ್ಕೊಂಡು ಊಟ ಮಾಡು. ನಾ ಬರುವವರೆಗೂ ಎಲ್ಲೂ ಹೋಗಬೇಡ, ಗೊತ್ತಾಯ್ತಾ? ಮಗನ ಉತ್ತರ. ಗೊತ್ತಾಯ್ತಮ್ಮ, ಗೊತ್ತಾಯ್ತು. ನೀ ಹೋಗಿ ಬಾಮ್ಮ. ನೀ ಹೇಳೋದೆಲ್ಲ ಮುಗೀತೋ ಇನ್ನೂ ಏನಾದರೂ ಇದೆಯೋ? ಇನ್ನೊಂದೆರಡು ತಿಂಗಳು ತಾಳಮ್ಮ, ನಂಗೆ ಪ್ರಮೋಷನ್ ಬರುತ್ತೆ, ಆಮೇಲೆ ಮದುವೆ ಮಾತು ಅಂತ ನಿನ್ನೆ ತಾನೇ ಹೇಳಿದ್ದೆ. ಪುನಃ ಈಗ ಶುರು ಮಾಡಿದೆ. ನಿಂಗೆ ಹೇಗೆ ತೋಚುತ್ತೋ ಹಾಗೆ ಮಾಡಮ್ಮ, ಆಯಿತಾ? ಶಾರದಮ್ಮ ಹೊರಟರು. ಶಿಶಿರ್ ಮ್ಯಾಗಝೀನ್ ಕಡೆ ಗಮನ ಹರಿಸಿದ. ಕೆಲವು ಕ್ಷಣಗಳ ನಂತರ ಗೇಟ್ ಶಬ್ದ ಆಯಿತು. ತಾಯಿ ವಾಪಸ್ ಬಂದಳೇನೋ ಅಂತ ಕತ್ತೆತ್ತಿ ನೋಡಿದ. ಆದರೆ ಯಾವುದೋ ಹರಿಹರೆಯದ ಹುಡುಗಿ ನಿಂತಿತ್ತು. ಇವನ ಮುಖ ನೋಡುತ್ತಾ ಮಂದಸ್ಮಿತಳಾಗಿ, "Excuse me sir, can you share a moment?" ಎಂದಳು. ಶಿಶಿರ್ ಉತ್ತರಿಸಿದ. "Yes, come in." ಆ ಹುಡುಗಿ ಬಾಗಿಲಲ್ಲೇ ನಿಂತು ಹೇಳಿದಳು. ನಾವು ಒಳಗೆ ಬಂದು ಕೂತು ಮಾತನಾಡುವಷ್ಟು ದೊಡ್ಡವರಲ್ಲ ಸರ್. ಒಂದು ಮಾತಲ್ಲೇ ಹೇಳಿಬಿಡ್ತೀನಿ. ನಾನು ರೆಡಿ ಹೋಮ್ ಅಪ್ಲಯನ್ಸಸ್ ಎಂಬ ಫರ್ಮಿನಿಂದ ಬಂದಿದ್ದೀನಿ. ನಿಮ್ಮ ಮನೆಗೆ ಬೇಕಾದ ಸಾಮಾನುಗಳನ್ನು ಆಯಾ ಕಂಪನಿಗಳಿಂದ ತಂದು ಅವರು ಮಾರುವ ಬೆಲೆಗೆ ಸಪ್ಲೈ ಮಾಡುತ್ತೇವೆ. ಅವರೇ ನಮಗೆ ಕಮಿಷನ್ ಕೊಡ್ತಾರೆ. ಮನೆಗೆ ಬೇಕಾದ ಫರ್ನಿಚರ್, ಪಾತ್ರೆಗಳು, ಅಡಿಗೆ ಸಾಮಾನುಗಳು ಇವುಗಳಲ್ಲಿ ಏನು ಬೇಕಾದರೂ ಸಪ್ಲೈ ಮಾಡುತ್ತೇವೆ. ದಯವಿಟ್ಟು ನಿಮ್ಮ ಮನೆಗೆ ಬೇಕಾದ ಯಾವುದಾದರೂ ಸಾಮಾನಿಗೆ ಆರ್ಡರ್ ಕೊಟ್ಟರೆ ನಾವು ನಿಮ್ಮ ಮನೆಗೆ ಸಪ್ಲೈ ಮಾಡಿ ದುಡ್ಡು ಪಡೆಯುತ್ತೇವೆ. ಸಾಮಾನುಗಳ ಐಟಂ ಲಿಸ್ಟ್ ಇಲ್ಲಿದೆ, ತಗೊಂಡು ನೋಡಿ. ದಯವಿಟ್ಟು ಒಂದು ಆರ್ಡರ್ ಕೊಡಿ.
ಈಗ ಶಿಶಿರ್ಗೆ ಪೀಕಲಾಟ. ಲೀಸ್ಟ್ ತೆಗೆದುಕೊಂಡು ತಿರುವಿ ಹಾಕುತ್ತಿದ್ದ. ಅಷ್ಟರಲ್ಲಿ ಅಮ್ಮ ಮನೆಗೆ ವಾಪಸ್ ಬಂದರು. ನೋಡಿದರು ಯಾವುದೋ ಹುಡುಗಿ ಬಾಗಿಲಲ್ಲಿ ನಿಂತಿದೆ. ಶಿಶಿರ್ ಮುಖ ಎತ್ತಿ ಅಮ್ಮನನ್ನು ಕುರಿತು ಹೇಳಿದ, ಅಮ್ಮ, ಇವರು ಸಾಮಾನುಗಳನ್ನು ಸಪ್ಲೈ ಮಾಡುವವರ ಕಡೆಯವರು. ಮನೆಗೆ ತಂದು ಕೊಡ್ತಾರಂತೆ. ಅಡುಗೆ ಮನೆಗೆ ಯಾವುದಾದರೂ ಪಾತ್ರೆ ಪರಟಿ ಬೇಕಿದ್ರೆ ಹೇಳಮ್ಮ. ಏನೋ ಶಿಶಿರ್ ನೀನು ಹೇಳೋದು, ನಾವಿರೋದು ಇಬ್ಬರು. ಇರೋ ಪಾತ್ರೆಗಳು ಇಬ್ಬರಿಗೆ ಸಾಕು. ಕುಕ್ಕರು ಸಹ ಇಬ್ಬರಿಗೆ ಸಾಕಾಗುವಷ್ಟು ಬೇಯುತ್ತೆ. ಮೂರನೇವರು ಬಂದ ಮೇಲೆ ತಾನೇ ಪಾತ್ರೆ ಪರಟಿ ಯೋಚನೆ ಕುಟುಕಿದರು ಶಾರದಮ್ಮ. ಈಗ ಆ ಹುಡುಗಿ ಸರದಿ. ಎಕ್ಸ್ಕ್ಯೂಸ್ ಮೀ ಸರ್, ಶಿಶಿರ ಋತುಗೆ ಅಂಟಿಕೊಂಡೇ ವಸಂತ ಋತು ಬರೋದು ತಾನೇ? ನಿಮ್ಮಗಳ ಜೀವನದಲ್ಲೂ ಈಗ ವಸಂತ ಋತು ಬರಬೇಕಾಗಿದೆ ಅಂತ ತಿಳಿತೀನಿ. ಹಾಗೆ ಅದು ಬಂದರೆ ಎರಡು ಮೂರಾಗುತ್ತೆ, ಮೂರು ನಾಲ್ಕಾಗುತ್ತೆ. ಈಗ ಎಂಟು ಲೀಟರ್ನ ಪ್ರೆಷರ್ ಕುಕ್ಕರ್ ಒಂದು ತಗೊಳ್ಳಿ ಸರ್. ಮುಂದಿನ ತಿಂಗಳು ಪುನಃ ಬರುತ್ತೇನೆ. ಆಗ ಬೇಕಾದ ಎಲ್ಲ ಸಾಮಾನುಗಳನ್ನು ತಂದುಕೊಡ್ತೇನೆ. ಬೇಡ ಅನ್ಬೇಡಿ ಸರ್. ಶಿಶಿರ್ ಹೇಳಿದ. ಹೌದೌದು, ಶಿಶಿರ ಋತು ಆದಮೇಲೆ ವಸಂತ ಋತು ಬಂದೇ ಬರುತ್ತೆ. ಬಹು ಧ್ಯಾನ ತುಂಬಿದ ಮೇಲೆ ಪ್ರಮಾತಿ ಬರುತ್ತೆ ಅಲ್ವಾ? ಈಗ ಶಾರದಮ್ಮ ನುಡಿದಳು. ಹೌದು ಕಣೋ, ಆ ಹುಡುಗಿ ಹೇಳೋದು ಸರಿ. ಇವೆಲ್ಲ ಪ್ರಕೃತಿಯ ನಿಯಮಗಳು ತಾನೇ. ಹಾಗೇನೆ ನಮ್ಮ ಜೀವನಾನು. ಆ ಹುಡುಗಿ ಅಷ್ಟೊಂದು ಕೇಳ್ಕೊಳ್ಳುತ್ತೆ, ಒಂದು ಕುಕ್ಕರ್ ತಗೊಳ್ಳೋಣ, ಯಾರಾದರೂ ಗೆಸ್ಟ್ ಬಂದರೆ ಬೇಕಾಗುತ್ತೆ. ಆ ಹುಡುಗಿಯ ಕಡೆಗೆ ನೋಡಿ ಹೇಳಿದರು. ಅಂದಂಗೆ ಏನಮ್ಮ ನಿನ್ನ ಹೆಸರು, ಎಲ್ಲಿಂದ ಬಂದಿದ್ದಿ? ಆ ಹುಡುಗಿ ಈಗ ಧೈರ್ಯವಾಗಿ ಎರಡು ಹೆಜ್ಜೆ ಮುಂದಿಟ್ಟು ಒಳಗೆ ಬಂದು ಹೇಳಿದಳು. ನನ್ನ ಹೆಸರು ಚೈತ್ರ ಅಂತ. ನಾವು ಮಲ್ಲೇಶ್ವರದಲ್ಲಿರೋದು. ನೀವು ಈಗ ಒಂದು ಕುಕ್ಕರ್ ತಗೊಂಡ್ರೆ ಇವತ್ತಿನ ಕೆಲಸ ನನಗೆ ಮುಗ್ದಂಗಾಯ್ತು. ತಗೊಳ್ರಮ್ಮ. ಶಿಶಿರ್ ಎದ್ದು ತನ್ನ ರೂಮಿಗೆ ಹೋದ. ಶಾರದಮ್ಮ ಆ ಹುಡುಗಿಯ ಕುರಿತು ಹೇಳಿದರು. ಏನಮ್ಮ ಚೈತ್ರ, ಈ ಕೆಲಸದಲ್ಲಿ ನಿನ್ನ ಹೊಟ್ಟೆ ತುಂಬುತ್ತೀಯೇ? ಓದ್ದೋಳಂಗೆ ಕಾಣ್ತಿ, ದುಡ್ಡನ್ನ ನೀನೇ ಸಂಪಾದಿಸ್ಕೊಬೇಕೇನಮ್ಮ? ನೀವು ಹೇಳೋದು ಕೊಂಚ ಸರಿಯಮ್ಮ. ನಾನು ಬಿ ಎ ಓದಿದ್ದೀನಿ. ಮುಂದೆ ಕಂಪ್ಯೂಟರ್ ಕೋರ್ಸ್ ಓದೋಣ ಅಂತ ಈ ಕೆಲಸಕ್ಕೆ ಸೇರಿಕೊಂಡೆ. ಬೆಳಗ್ಗೆ ಎಂಟರಿಂದ ಹನ್ನೆರಡು ಗಂಟೆಯವರೆಗೆ ಕೆಲಸ. ಓಡಾಡೋದಕ್ಕೆ ಎರಡು ಗಂಟೆ ಕಾಲ ಬೇಕು. ಮಲ್ಲೇಶ್ವರಂ ಹದಿನೆಂಟನೇ ಕ್ರಾಸ್ನಿಂದ ಬಸ್ ಹಿಡ್ಕೊಂಡು ಬರಬೇಕು. ಪುನಃ ಹೋಗುವಾಗಲೂ ಅಷ್ಟೆ. ತಂದೆಗೆ ಹೋದ ತಿಂಗಳು ರಿಟೈರ್ಡ್ ಆಯಿತು. ಬರೋ ಪೆನ್ಷನ್ನಲ್ಲಿ ನನ್ನ ಹೆಚ್ಚಿಗೆ ಓದಿಸೋಕೆ ಸಾಧ್ಯವೇ? ಅದಕ್ಕೋಸ್ಕರನೇ ಈ ಕೆಲಸ ಹಿಡ್ದಿದ್ದೀನಿ. ನೀವು ಹೇಳಿದ್ರಿ ಅಂತ ಏನೇನೋ ಒದರ್ಬಿಟ್ಟೆ ಅಮ್ಮ, ಬೇಜಾರು ಮಾಡ್ಕೋಬೇಡಿ ಅಂದಳು ಚೈತ್ರ. ಏನಮ್ಮ, ನಿಮ್ಮನೆ ಅಷ್ಟು ದೂರ ಇದೆಯಾ? ಮಲ್ಲೇಶ್ವರಂ ಹದಿನೆಂಟನೇ ಕ್ರಾಸ್ನಲ್ಲಿದೆಯಾ? ಅಲ್ಲೇ ನನ್ನ ತಂಗಿ ಮನೆಯೂ ಇರೋದು. ದೇವಸ್ಥಾನ ಇದೆಯಲ್ಲ ಅದರ ಪಕ್ಕದಲ್ಲೇ. ನಾನು ನಾಳೆ ಅಲ್ಲಿಗೆ ಹೋಗೋಣ ಅಂತಿದ್ದೀನಿ. ಅದು ಈ ಪುಣ್ಯಾತ್ಮ ಕರ್ಕೊಂಡು ಹೋದರೆ. ಅಂದಾಗೆ ನಿಮ್ಮನೆ ಎಲ್ಲಿದ್ಯಮ್ಮ ಅಲ್ಲಿ ಅಂದರು ಶಾರದಮ್ಮ. ಈಗ ಚೈತ್ರಾಳಿಗೆ ಉತ್ಸಾಹ ಉಕ್ಕಿತು. ಹೇಳಿದಳು, ಅದೇ ದೇವಸ್ಥಾನದ ಮುಂದುಗಡೆ ಎಂಟನೇ ಮನೆ. ನೀವು ನಾಳೆ ಆ ಕಡೆ ಬರ್ತೀರಲ್ಲ, ನಮ್ಮನೆಗೂ ಬನ್ನಿಮ್ಮ. ಮನೆ ಮುಂದೆ ನರಸಿಂಹಯ್ಯ ಅಂತ ಬೋರ್ಡ್ ಇದೆ, ಸುಲಭವಾಗಿ ಗುರುತಿಸಬಹುದು. ನಮ್ಮಮ್ಮ ನಿಮ್ಮನ್ನು ನೋಡಿದ್ರೆ ತುಂಬ ಸಂತೋಷ ಪಡ್ಕೋತಾರೆ. ಈಗಿನ ಕಾಲದಲ್ಲಿ ಪರಿಚಯ ಮಾಡ್ಕೊಳ್ಳೋಕ್ಕೆ ಹಿಂದೇಟು ಹೊಡಿತಾರೆ, ಎಲ್ಲಿ ಗೋಡೆ ವಾಲ್ಕೊಂಡು ಮೈಮೇಲೆ ಬೀಳುತ್ತೋ ಅಂತ. ಅಂಥದ್ರಲ್ಲಿ ನೀವು ಎಷ್ಟು ಆತ್ಮೀಯವಾಗಿ ಮಾತಾಡ್ತೀರಮ್ಮ. ನಾಳೆ ನಾನು ಮನೇಲೇ ಇರ್ತೀನಿ, ಖಂಡಿತ ಬಂದು ನಮ್ಮ ಮನೆಯಲ್ಲಿ ಒಂದು ಲೋಟ ಗಂಗಾಮೃತ ಕುಡ್ಕೊಂಡು ಹೋಗಿಮ್ಮ. ಹಾಗೆ ನಿಮ್ಮ ಮಕ್ಕಳಿಗೂ ಹೇಳಿ.
ಶಿಶಿರ್ ರೂಮಿನಿಂದ ಹೊರಕ್ಕೆ ಬಂದ. ಕುಕ್ಕರ್ಗೆ ಆರ್ಡರ್ ಕೊಟ್ಟು ರುಜು ಮಾಡಿದ ಫಾರಂ ಚೈತ್ರಾಳ ಕೈಯಲ್ಲಿ ಕೊಟ್ಟು ಹೇಳಿದ, ನಮ್ಮಮ್ಮಂಗೆ ಮಾತ್ಗೆ ಯಾರಾದ್ರೂ ಸಿಕ್ಬಿಟ್ರೆ ಸರಿ ಕೊರೀತಾನೇ ಇರ್ತಾರೆ. ನಾಳೆ ನಾವು ಹೇಗಿದ್ರೂ ಅಲ್ಲಿಗೆ ಬರ್ತೀವಲ್ಲ, ನಿಮಗೆ ಕಿವಿ ಕಿವುಡಾಗುವವರೆಗೂ ಸರಿ. ಚೈತ್ರಾ ಆ ಫಾರಂ ಮುಗಿಸಿ ತನ್ನ ಚೀಲಕ್ಕೆ ಸೇರಿಸಿದಳು. ಹೇಳಿದಳು, ಸೋಮವಾರ ಸಪ್ಲೈ ಮಾಡ್ತೇನೆ ಸರ್. ಹಣ ಸಾವಿರದ ಇಪ್ಪತ್ತ್ಮೂರು ರು. ನಿಮ್ಮಮ್ಮನ ಹತ್ತಿರ ಕೊಟ್ಟು ಹೋಗಿ ಸರ್. ಹೀಗೆ ಹೇಳಿ ಶಾರದಮ್ಮನವರ ಕಡೆ ತಿರುಗಿ ಹೇಳಿದಳು, ನಾಳೆ ನಿಮಗೆ ಕಾಯ್ತಾ ಇರ್ತೀನಿ. ಎಷ್ಟೊತ್ತಿಗೆ ಬರ್ತೀರಾ? ಮೊದಲು ನಮ್ಮನೆಗೆ ಬಂದ ಮೇಲೆ ನಿಮ್ಮ ತಂಗಿ ಮನೆಗೆ ಹೋಗ್ಬೋದು. ಸುಮಾರು ಹತ್ತು ಗಂಟೆ ಹೊತ್ತಿಗೆ ಬರ್ತೀನಮ್ಮ. ನಿಂಗೆ ಗೊತ್ತಿಲ್ಲ, ನಾನು ಯಾರ ಮನೇಲೂ ಏನನ್ನೂ ತಿನ್ನಲ್ಲ. ನೀ ಹೇಳ್ದಂಗೆ ಒಂದು ಲೋಟ ಗಂಗಾಮೃತ ಮಾತ್ರ ತಗೋತೀನಿ ಅಷ್ಟೆ. ಅಂದಹಾಗೆ ಈಗ ಸತ್ಯನಾರಾಯಣನ ಪ್ರಸಾದ ತಂದಿದ್ದೀನಿ, ನೀನೂ ಒಂಚೂರು ಪ್ರಸಾದ ತಿನ್ಕೊಂಡು ಹೋಗಮ್ಮ. ಹೀಗೆ ಹೇಳಿ ಶಾರದಮ್ಮ ಕಾಯಿ ಹೋಳಿನಲ್ಲಿದ್ದ ಪ್ರಸಾದದ ಉಂಡೆಯಿಂದ ಒಂದು ಚೂರು ಮುರಿದು ಕೊಟ್ಟರು. ಚೈತ್ರ ಅದನ್ನು ಎರಡು ಕೈಗಳನ್ನು ಜೋಡಿಸಿ ಸ್ವೀಕರಿಸಿ ಕಣ್ಣಿಗೊತ್ತಿಕೊಂಡು ಬಾಯಲ್ಲಿ ಹಾಕಿಕೊಂಡಳು. ನಾನು ಇನ್ನು ಬರ್ತೀನಮ್ಮ ಅಂತ ಹೇಳಿ ಚೀಲ ಹೆಗಲಿಗೇರಿಸಿಕೊಂಡು ಹೊರಟಳು. ಶಿಶಿರ್ ಈಗ ಅಮ್ಮನನ್ನು ಕುರಿತು ಹೇಳಿದ, ಏನಮ್ಮ ನಿಂಗೆ ನನಗಿಂತ ಆ ಕಾಣ್ದೆ ಕೇಳದೆ ಇರೋ ಹುಡುಗಿನೇ ಜಾಸ್ತಿ ಆಗೋದ್ಲಲ್ಲ. ಪ್ರಸಾದ ನನಗೆ ಕೊಡದೆ ಅವಳಿಗೆ ಮೊದಲು ಕೊಟ್ಟಿಟ್ಟಿಯಲ್ಲ. ಅಯ್ಯೋ ಹುಚ್ಚಪ್ಪ, ಅತಿಥಿ ದೇವೋಭವ ಅಂತ ಕೇಳಲಿಲ್ವಾ? ಅದೇ ಅಲ್ವೇನೋ ನಮ್ಮ ಸಂಪ್ರದಾಯ. ತಗೋ, ಸತ್ಯನಾರಾಯಣ ನನ್ನ ಮೇಲೆ ಕರುಣೆ ಇರಲಪ್ಪ ಅಂತ ಕೇಳ್ಕೊಂಡು ತಿನ್ನು. ಯಾವತ್ತೂ ಇಲ್ಲದು ಇವತ್ತು ಈ ಪ್ರಸಾದದ ಮೇಲೆ ವಿಶೇಷ ಭಕ್ತಿ ಹುಟ್ಟಿತ್ತು. ಹೆಂಗಾದ್ರಾಗ್ಲಿ, ದಾರಿಗೆ ಬಂದರೆ ಸರಿ ಹೇಳಿದರು ಶಾರದಮ್ಮ. ಹಾಗೆ ಆ ದೇವರು ದಾರಿ ತೋರ್ಲಪ್ಪ. ಈಗ ನನ್ನ ಹೊಟ್ಟೆಯಲ್ಲಿ ಮೂಷಕನ ದಂಡೇ ಓಡಾಡ್ತಾ ಇದೆ, ಊಟ ಬಡ್ಸಮ್ಮ. ನಾಳೆಗೆ ಒಂದು ಪ್ರೋಗ್ರಾಂ ರೆಡಿ ಮಾಡ್ಕೊಂಡ್ಯಲ್ಲ, ಸಂತೋಷ. ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯವಿಲ್ಲ ಅಂತಾರಲ್ಲ, ಹಂಗಾಯ್ತು ನನ್ನ ಭಾನುವಾರದ ದಿನಗಳು. ಶಿಶಿರ ಉವಾಚ. ಶಾರದಮ್ಮ ಸುಮ್ಮನಿದ್ದಾರೆಯೇ? ಶುರು ಮಾಡಿದರು ಮಾಮೂಲು ಪುರಾಣನ. ಹೌದಪ್ಪ, ನಿನ್ನದು ಮದುವೆ ಆಗಿ ನಿನ್ನ ಹೆಂಡ್ತಿನ ಸ್ಕೂಟರ್ ಮೇಲೆ ಕೂರಿಸ್ಕೊಂಡು ಓಡಾಡುವವರೆಗೂ ನನ್ನ ಕಾಟ ತಪ್ಪಿದ್ದಲ್ಲ. ಆಮೇಲೆ ಗೊತ್ತೇ ಇದೆ, ರಾಮ ಕೃಷ್ಣ ಅಂತ ಹಾಯಾಗಿ ಮನೇಲಿರ್ತೀನಿ. ಈಗ ಊಟಕ್ಕೇಳು. ಅಂತೂ ಊಟ ಹೆಚ್ಚಿಗೆ ಮಾತಿಲ್ಲದೆ ಸಾಗಿತು. ಆ ದಿನವೂ ಕಳೆಯಿತು. ಭಾನುವಾರ ಬೆಳಿಗ್ಗೆ ಶಾರದಮ್ಮನವರಿಗೆ ತಂಗಿ ಮನೆಗೆ ಹೋಗೋ ಸಂಭ್ರಮ. ಶಿಶಿರ್ ಹೇಳಿದ, ಅಮ್ಮ ನಾನು ಚಿಕ್ಕಮ್ಮನ ಮನೆಗೆ ನಿನ್ನ ಬಿಟ್ಬಿಟ್ಟು ನನ್ನ ಸ್ನೇಹಿತನೊಡನೆ ಹೊರಗಡೆ ಹೋಗೋದಿದೆ. ನಾನು ಸಾಯಂಕಾಲನೇ ಬರೋದು. ಸ್ವಲ್ಪ ಹೊತ್ತಾದರೂ ಆತಂಕ ಪಡ್ಕೋಬೇಡ. ಬೇಕಾದರೆ ರಾತ್ರಿ ಊಟನೂ ಚಿಕ್ಕಮ್ಮನ ಮನೆಯಲ್ಲೇ ಗಿಟ್ಟಿಸ್ಕೊಂಡು ಹೋಗೋಣ, ಸರಿಯಾ? ಸರಿಯಪ್ಪ ಸರಿ. ಆ ಹುಡುಗಿ ಹೇಳ್ದಂಗೆ ಮೊದಲು ಅವ್ರ ಮನೆಗೆ ಹೋದ ಶಾಸ್ತ್ರ ಮಾಡಿ ಒಂದೆರಡು ನಿಮಿಷ ಇದ್ದು ಆಮೇಲೆ ನಿಮ್ಮ ಚಿಕ್ಕಮ್ಮನ ಮನೆಗೆ ಹೋಗೋಣ. ಬೇಗ ತಿಂಡಿ ತಿಂದು ರೆಡಿಯಾಗು. ಹೀಗೆ ಹೇಳಿ ಶಾರದಮ್ಮ ಒಂದು ಪ್ಲೇಟ್ ಉಪ್ಪಿಟ್ಟನ್ನು ಮಗನಿಗೆ ಕೊಟ್ಟು ತಾನೂ ತಿನ್ನಲು ಶುರು ಮಾಡಿದರು. ಶಿಶಿರ್ ಗೊಣಗಿದ, ಇವತ್ತೂ ಉಪ್ಪಿಟ್ಟೇನಾ? ಇದರಿಂದ ನಮಗೆ ಮುಕ್ತಿನೇ ಇಲ್ವಾ? ಹೀಗೆ ಹೇಳಿ ತಿನ್ನೋಕೆ ಶುರು ಮಾಡಿದ. ಶಾರದಮ್ಮ ಚಿಕ್ ಸಿಕ್ಕಿದ್ದೇ ಚಾನ್ಸು ಬಿಟ್ಟರೆಯೇ? ತಕ್ಷಣ ಪ್ರತಿಕ್ರಿಯಿಸಿದರು, ಮುಕ್ತಿ ದೊರೆಯುತ್ತಪ್ಪ, ದಾಸರು ಹೇಳ್ದೆ ಗುರುವಿನ ಗುಲಾಮನಾಗುವ ತನಕ ದೊರೆಯಣ್ಣನ ಮುಕುತಿ ಅಂತ. ನಿಮ್ಮಂಥೋರ ವಿಚಾರದಲ್ಲಿ ಕೊಂಚ ವ್ಯತ್ಯಾಸ. ಗುರುವಿನ ಬದಲಾಗಿ ಹೆಂಡತಿಯ ಅಷ್ಟೆ. ಈ ಮಾತಿನ ಸರಣಿಗೆ ಶಿಶಿರ್ ಮಂಗಳ ಹಾಡಿದ. ಅಂತೂ ಬ್ಯಾಕ್ ಟು ಪೆವಿಲಿಯನ್ ಅಂದಹಾಗೆ ಮಾತು ಸುತ್ತಿ ಬಳಸಿ ನನ್ನ ಮದುವೆಗೆ ಗಂಟು ಹಾಕ್ಕೊಳ್ಳುತ್ತೆ. ಆಗ್ಲಿ ಅಮ್ಮ, ಇನ್ನೊಂದು ಎರಡು ವಾರ ಅವಕಾಶ ಕೊಡು, ಆಮೇಲೆ ಹೆಣ್ಣು ನೋಡುವೆಯಂತೆ. ಹೀಗೆ ಹೇಳಿ ಅಮ್ಮನನ್ನು ಖುಷಿಪಡಿಸಿದ. ಸ್ಕೂಟರ್ ಮಲ್ಲೇಶ್ವರದ ಹದಿನೆಂಟನೇ ಕ್ರಾಸ್ಗೆ ಬಂತು. ಶಿಶಿರ್ ಅಮ್ಮನನ್ನು ಕುರಿತು ಹೇಳಿದ. ಅಮ್ಮ, ಹದಿನೆಂಟನೇ ಕ್ರಾಸ್ಗೆ ಬಂದ್ವಲ್ಲ, ಈಗ ಆ ಹುಡುಗಿಯ ಮನೆಗೆ ಹೋಗ್ಬೇಕಾ? ಶಾರದಮ್ಮ ಹೇಳಿದರು. ಹೌದು ಕಣೋ, ಪಾಪ ಅಷ್ಟೊಂದು ಕರೆದಿದ್ದಾಳೆ. ನೀನು ಬಾರೋ, ಒಂದು ನಿಮಿಷ ಹೋದ ಶಾಸ್ತ್ರ ಮಾಡಿ ಆಮೇಲೆ ನಿಮ್ಮ ಚಿಕ್ಕಮ್ಮನ ಮನೆಗೆ ಹೋಗೋಣ. ಆಗೋ ನೋಡು, ಆ ಕಡೆ ಮನೆ ಗೇಟ್ ಹತ್ರ ಆ ಹುಡುಗಿನೇ ಕಾಯ್ಕೊಂಡಿರೋ ಹಾಗಿದೆ. ಹೌದೌದು, ಅದೇನೆ, ಸ್ಕೂಟರ್ ಪಕ್ಕಕ್ಕೆ ತಗೊಂಡು ನಿಲ್ಸು, ಹೋಗೋಣ. ಶಿಶಿರ್ ಗೊಣಗಿಕೊಂಡೇ ಅಮ್ಮನ ಅಣತಿಯನ್ನು ನೆರವೇರಿಸಿದ. ಆ ಹುಡುಗಿ ಅಂದರೆ ಚೈತ್ರ ನಗುನಗುತ್ತಾ ಇವರನ್ನು ಬರಮಾಡಿಕೊಂಡು ತಾಯಿಗೆ ಹೇಳಿದಳು, ಅಮ್ಮ ನೋಡು ಯಾರು ಬಂದಿದ್ದಾರೆ ಅಂತ. ಅವರು ಮಾತಿಗೆ ತಪ್ಪಲಿಲ್ಲ. ತಾಯಿ ಮಗ ಇಬ್ಬರೂ ಬಂದಿದ್ದಾರೆ. ಅತಿಥಿಗಳನ್ನು ಕುರಿತು ಹೇಳಿದಳು. ಬನ್ನಿಮ್ಮ, ಬನ್ನಿ ಸರ್, ಬೇಜಾರು ಮಾಡಿಕೊಂಡೆ ಬಂದ್ರಲ್ಲ, ತುಂಬ ಸಂತೋಷ, ಕೂತ್ಕೊಳ್ಳಿ ಅಂದಳು. ಮನೆ ಒಳಬಾಗಿಲಿನ ಕಡೆಯಿಂದ ಅವರ ಅಮ್ಮ ಮತ್ತೆ ಅಪ್ಪ ಇಬ್ಬರೂ ಬಂದು ಅತಿಥಿಗಳಿಗೆ ಕೈ ಮುಗಿದು ಸ್ವಾಗತಿಸಿದರು. ಮಾತುಕತೆಗಳು ಹಾರ್ದಿಕವಾಗಿತ್ತು. ಆದರೆ ಎತ್ತಲಿಂದ ಇನ್ನೆತ್ತಲೋ ಸಾಗುತ್ತಿತ್ತು. ಎರಡೂ ಮನೆಯವರು ತಮ್ಮ ತಮ್ಮ ಕಷ್ಟ ಸುಖಗಳನ್ನು ಹಂಚಿಕೊಂಡರು. ಇಂಥ ವಿಚಾರಗಳು ದೊಡ್ಡವರ ಪಾಲಿಗೆ ತಾನೇ. ಎಷ್ಟೋ ವರ್ಷಗಳಿಂದ ಒಬ್ಬರಿಗೊಬ್ಬರು ತಿಳಿದವರ ಹಾಗೆ ಅವರವರ ಆತ್ಮೀಯತೆ ಬೆಳೆದುಕೊಂಡಿತು. ಮಾತುಗಳು ಒಂದು ಘಟ್ಟಕ್ಕೆ ಬಂದ ಮೇಲೆ ಮೀನಾಕ್ಷಮ್ಮ ಶಾರದಮ್ಮನವರನ್ನು ಕುರಿತು ಹೇಳಿದಳು. ನೋಡಿ ಶಾರದಮ್ಮನವರೇ, ನನ್ನ ಮಗಳು ಮಾಡ್ತಾ ಇರೋ ಕೆಲಸನ. ಅವ್ರಿಗೆ ರಿಟೈರ್ಡ್ ಆಯಿತು, ಮುಂದಕ್ಕೆ ಓದ್ಸೋಕ್ಕೆ ಆಗೋಲ್ಲ ಅಂದಮೇಲೆ ಹಠ ತೊಟ್ಟು ಯಾವುದೋ ಜುಜುಬಿ ಕೆಲಸಕ್ಕೆ ಸೇರಿ ಅದರಿಂದ ಬಂದ ಹಣದಿಂದ ಕಂಪ್ಯೂಟರ್ ಕೋರ್ಸ್ ಕಲಿತಾ ಇದ್ದಾಳೆ. ಗುಂಪಿನಲ್ಲಿ ಗೋವಿಂದ ಅಂದ ಹಾಗೆ ಮದುವೆ ವಯಸ್ಸು ಮೀರ್ತಾ ಇದೆ. ನಾವು ನಮ್ಮ ಯೋಗ್ಯತೆಗೆ ತಕ್ಕ ವರನ ಹುಡುಕ್ತಾನೇ ಇದ್ದೀವಿ. ಆ ಬ್ರಹ್ಮ ಇನ್ನೂ ಸೃಷ್ಟಿನೇ ಮಾಡಿದ್ದಾನೋ ಇಲ್ವೋ ನಾ ಕಾಣೆ. ಮದುವೆ ವಿಚಾರನ ತೆಗೆದ್ರು ಅಂದರೆ ಸಾಕು, ಅಪ್ಪ ಮಗಳು ಒಂದಾಗ್ಬಿಡ್ತಾರೆ, ನನ್ನ ಬಾಯಿ ಕಟ್ಟಿ ಹಾಕ್ಬಿಡ್ತಾರೆ. ಅವಳಂತಾಳೆ, ಎಲ್ಲ ಮದುವೆನೂ ಆ ದೇವರು ನಿರ್ಣಯ ಮಾಡಿರ್ತಾನೆ, ನಾವುಗಳು ಸುಮ್ಮನೆ ತಲೆ ಕೆಡಿಸ್ಕೊಳ್ಳೋದು ಅಷ್ಟೆ. ಕಾಲ ಬಂದಾಗ ನನಗೆ ನಾ ತಾನೇ ಆಗುತ್ತೆ, ಅದಕ್ಕ್ಯಾಕೆ ಆತಂಕ ಪಡ್ಕೋಬೇಕು ಅಂತ ವೇದಾಂತಿಗಳ ತರಹ ಆಡ್ತಾರೆ. ನಿಮಗೆ ಗೊತ್ತಿಲ್ಲ ಅಮ್ಮ, ಮದುವೆ ವಯಸ್ಸಿಗೆ ಬಂದ ಹುಡುಗಿನ ಸುಮ್ಮನೆ ಮನೆಯಲ್ಲಿ ಕೂರಿಸ್ಕೊಳ್ಳೋದು ಎಷ್ಟು ಕಷ್ಟ ಅಂತ. ಅಂದಹಾಗೆ ನಿಮ್ಮ ಮಗಳಿಗೆ ನೀವು ಮದುವೆ ಮಾಡಿರ್ಬೋದಾ? ಈಗ ಶಾರದಮ್ಮನವರ ಸರದಿ. ನೋಡಿ ಮೀನಾಕ್ಷಮ್ಮ, ದೇವರು ನನಗೆ ಹೆಣ್ಣು ಮಕ್ಕಳ ಭಾಗ್ಯ ಕೊಡಲಿಲ್ಲ. ಒಬ್ಬನೇ ಗಂಡು ಮಗ. ಇವನಿಗೆ ಮದುವೆ ಮಾಡಿ ನನ್ನ ಜೊತೆಗೆ ಮನೇಲಿ ಒಂದು ಹೆಣ್ಣು ಅಂದರೆ ಸೊಸೆನೇ ಮಗಳು ಅಂತ ಕಾಣೋಣ ಅಂತ ಅಂದರೆ ಅವನಂತಾನೆ, ಅಮ್ಮ ಈ ಕೆಲಸಕ್ಕೆ ಸೇರಿ ಇನ್ನೂ ಎರಡು ವರ್ಷ ಆಯಿತು. ಇನ್ನೊಂದು ವರ್ಷ ಕಳೆದರೆ ಇಂಜಿನಿಯರಿಂಗ್ ಹುದ್ದೆಯಿಂದ ಮ್ಯಾನೇಜರ್ ಹುದ್ದೆಗೆ ಪ್ರಮೋಷನ್ ಕೊಡ್ತಾರೆ, ಆಮೇಲೆ ಮಾಡ್ಕೋತೀನಿ ಅಂತ. ನಮ್ಮಿಬ್ಬರ ಸಂಸಾರದಲ್ಲೂ ಒಂದೇ ಥರ ಪ್ರಾಬ್ಲಮ್, ಆದರೆ ಒಂದು ಪೂರ್ವ ಇನ್ನೊಂದು ಪಶ್ಚಿಮ. ಶಿಶಿರ್ ಧ್ವನಿಗೂಡಿಸಿದ. ಅಮ್ಮ ಹೋಗ್ಬೋದಾ? ಕಡೆಯಲ್ಲೆಲ್ಲ ನನ್ನ ಗುಣಗಾನ ಅಲ್ಲ, ಅವಹೇಳನ ಗಾನ ಮಾಡ್ತಿದ್ದೀಯಲ್ಲ. ನಾನು ನಿನ್ನೆ ತಾನೇ ಹೇಳಿದ್ನ.
ಕೊಂಚ ಕಾಲಾವಕಾಶ ಕೊಡು ಅಂತ ಮರೆತುಬಿಟ್ಯಾ? ಏನೋ ಒಂದಲ್ಲ ಒಂದು ಸುರುಳಿ ಬಿಡ್ತಾನೇ ಇರ್ತೀಯ. ಈಗ ನಂಗೆ ಹೊತ್ತಾಯ್ತು. ಈಗೇನು ಇಲ್ಲೇ ಮಾತಾಡ್ತಾ ಕೂತಿರ್ತೀಯೋ ಅಥವಾ ನಿನ್ನ ತಂಗಿ ಮನೆಗೆ ಬರ್ತೀಯೋ? ನಾನು ಹೊರಟೆ, ಇನ್ನು ಸಾಯಂಕಾಲನೇ ಬರೋದು. ಬರ್ತೀನಿ ಕಣೋ, ಏನೋ ಭಯಂಕರ ಅವಸರ ಇದ್ದೋನಂಗೆ ಆಡ್ತಿದ್ದೀಯಲ್ಲ. ಶಾರದಮ್ಮ ದಂಪತಿಗಳ ಕಡೆ ತಿರುಗಿ ನೋಡಿ ಹೇಳಿದಳು. ನಾನು ಬರ್ತೀನಮ್ಮ, ನಿಮ್ಮನ್ನ ನೋಡಿದ್ದು ತುಂಬ ಸಂತೋಷ ಆಯಿತು. ಹೀಗೆ ಹೇಳಿ ಹೊರಡಲು ಅನುವಾದರು. ಮೀನಾಕ್ಷಮ್ಮ ಹೇಳಿದರು, ನೀವು ದೊಡ್ಡ ಮನಸ್ಸು ಮಾಡಿ ಬಂದ್ರಲ್ಲ, ತುಂಬ ಸಂತೋಷ. ಸಾಯಂಕಾಲ ಹೋಗುವಾಗ ಹೀಗೆ ಬಂದು ಒಂದು ಲೋಟ ಕಾಫಿ ತಗೊಂಡು ಹೋಗಿ ಅಂತ ಕೇಳ್ಕೊತೀನಿ. ಅಂದಹಾಗೆ ಶಾರದಮ್ಮ, ನಿಮ್ಮಲ್ಲಿ ಒಂದು ವಿನಂತಿ. ನಮಗೆ ಸರಿ ಹೋಗುವಂಥ ಗಂಡು ಯಾರಾದರೂ ನಿಮ್ಮ ಮನಸ್ಸಿಗೆ ಬಂದರೆ ನಮಗೆ ತಿಳಿಸ್ತೀರಾ? ಶಾರದಮ್ಮ ಹೇಳಿದರು. ಈಗ ನೋಡಿ ನನ್ನ ತಲೆ ಕೆಲಸ ಮಾಡೋಕ್ಕೆ ಶುರು ಮಾಡಿದೆ. ಏನೇನೋ ಜ್ಞಾಪಕಕ್ಕೆ ಬರ್ತಾ ಇದೆ. ನನ್ನ ತಂಗಿಗೂ ಕೇಳ್ತೀನಿ. ನಾವು ಸಾಯಂಕಾಲ ಹೋಗುವಾಗ ಈ ರಸ್ತೆಯಲ್ಲೇ ಹೋಗ್ತೀವಿ. ಏನಾದರೂ ವಿಚಾರ ತಿಳಿದು ಬಂದರೆ ಆಗ ನಿಮಗೆ ಹೇಳ್ತೀನಿ. ಮೀನಾಕ್ಷಮ್ಮ, ನರಸಿಂಹಯ್ಯ ಮತ್ತು ಚೈತ್ರ ಎಲ್ಲರೂ ಕೈ ಮುಗಿದು ಅವರನ್ನು ಬೀಳ್ಕೊಟ್ಟರು. ತಂಗಿ ಮನೆಯಲ್ಲಿ ಶಾರದಮ್ಮನವರಿಗೆ ಅದ್ದೂರಿ ಸ್ವಾಗತ. ಅವರ ತಂಗಿ ಲಕ್ಷ್ಮಿ ಅಡುಗೆ ಮನೆ ಕೆಲಸ ಚುರುಕು ಮಾಡಿದ್ದರು. ಶಾರದಮ್ಮನವರು ಅಡಿಗೆ ಮನೆಗೆ ಹೋಗಿ ತಂಗಿ ಕಿವಿಯಲ್ಲಿ ಪಿಸುದನಿಯಲ್ಲಿ ಏನೇನೋ ಊದಿದರು. ಗುಸುಗುಸು ಸಂಭಾಷಣೆ ಶುರುವಾಯಿತು. ಕೊನೆಗೆ ಇಬ್ಬರ ಮುಖದಲ್ಲೂ ಸಂತಸ. ಲಕ್ಷ್ಮಮ್ಮ ಅಡುಗೆ ಮನೆಯಿಂದ ಈಚೆಗೆ ಬಂದು ಹೇಳಿದರು. ಶಿಶಿರ, ಈಗ ನೀನು ಎಲ್ಲೂ ಹೋಗಬೇಡಪ್ಪ. ನಿಮ್ಮ ಚಿಕ್ಕಪ್ಪ ಈಗ ಬಂದ್ಬಿಡ್ತಾರೆ. ಅಷ್ಟೊತ್ತಿಗೆ ಹುಡುಗರ ಯೋಗಕ್ಷೇಮ ವಿಚಾರಿಸ್ಕೊಳ್ತಾ ಇರು. ಹೀಗೆ ಹೇಳಿ ವಾಪಸ್ ಹೋದರು. ಶಿಶಿರ ಕೇಳಿದ, ಆಗಲಿ ಚಿಕ್ಕಮ್ಮ. ಕೊಂಚ ಸಮಯದ ನಂತರ ಲಕ್ಷ್ಮಮ್ಮ ಶಾರದಮ್ಮ ಇಬ್ಬರೂ ಹೊರಕ್ಕೆ ಬಂದರು. ಶಾರದಮ್ಮ ತಂಗಿ ಮಕ್ಕಳ ಜೊತೆ ಏನೋ ಮಾತನಾಡೋದಕ್ಕೆ ಶುರು ಮಾಡಿದರು. ಲಕ್ಷ್ಮಮ್ಮ ಶಿಶಿರನ ಕಿವಿಯಲ್ಲಿ ಏನೋ ಊದಿದರು. ಶಿಶಿರ್ ಮಂದಸ್ಮಿತನಾಗಿ ಕೆಲವು ಕ್ಷಣಗಳ ನಂತರ ಹೇಳಿದ, ನೀವು ಅಮ್ಮ ಏನು ನಿರ್ಧಾರ ತಗೋತೀರೋ ಅದಕ್ಕೆ ನಾನು ಬದ್ಧ. ಹಠಾತ್ತನೆ ಒದಗಿದ ಈ ಸುಯೋಗ ನಂಗೂ ಸಂತಸ ಹಾಗೂ ಅಮ್ಮನ ಆಸೆಯೂ ಸಹ ಪೂರೈಸುತ್ತೆ. ಲಕ್ಷ್ಮಮ್ಮ ಕೂಗಿದರು, ಶಾರದಕ್ಕ ಬಾಮ್ಮ, ಈಗ ನಂಗೂ ನಿಂಗೂ ಸ್ವರ್ಗಕ್ಕೆ ಮೂರೇ ಗೇಣು. ಶಿಶಿರ್ ಒಪ್ಪಿಕೊಂಡಿದ್ದಾನೆ. ಶಿಶಿರ್ ಮಧ್ಯ ಬಾಯಿ ಹಾಕಿದ, ಅಮ್ಮ ನೀವೇನೋ ಒಪ್ಕೊಂಡ್ರಿ, ಆದರೆ ಅವರುಗಳು ಒಪ್ಪಬೇಕಲ್ಲ. ಈಗಿನ ಕಾಲದಲ್ಲಿ ಹುಡುಗಿಯರದೇ ಮೇಲುಗೈ. ಮದುವೆ ವಿಚಾರದಲ್ಲಿ ಮದುವೆ ಮಾಡಿಕೊಂಡು ಸಂಸಾರದಲ್ಲಿ ಒದ್ದಾಡೋಕ್ಕಿಂತ ಸ್ವಂತವಾಗಿ ತನ್ನ ಕಾಲ್ಮೇಲೆ ತಾನು ನಿಂತ್ಕೋಬೇಕು ಅಂತಾರೆ. ಅವರನ್ನ ಒಪ್ಸೋದು ನಿಂಬಾರ. ಶಾರದಮ್ಮ ಹೇಳಿದರು. ಹೌದು ಕಣೋ, ನಿಮ್ಮಂಥ ಮೊಂಡ್ರ ಜೊತೆ ಬಾಳೋದು ಕಷ್ಟ. ಏನೇ ಆಗಲಿ ಆ ಹುಡುಗಿನ ನಾನು ಒಪ್ಪಿಸ್ತೀನಿ ನೋಡುವಂತೆ, ನೀನು ನಿಶ್ಚಿಂತೆಯಾಗಿರು. ಅಲ್ಲೇ ಆಡುತ್ತಿದ್ದ ಹುಡುಗರಿಗೆ ವಿಷಯ ಏನು ಅಂತ ಗೊತ್ತಾಗಲಿಲ್ಲ. ಪಿಳಿಪಿಳಿ ಕಣ್ಣು ಬಿಟ್ಟು ನೋಡುತ್ತಿದ್ದರು. ಅಷ್ಟು ಹೊತ್ತಿಗೆ ಜನಾರ್ದನಯ್ಯ ಅವರು ಮನೆಗೆ ಬಂದರು. ಅವರಿಗೂ ಸಿಹಿ ಸುದ್ದಿ ತಲುಪಿತು. ಸಂತಸದಿಂದ ಕುಣಿದಾಡಿದರು. ಮಧ್ಯಾಹ್ನ ಊಟ ಉಪಚಾರ ಆಯಿತು. ಸಂಜೆ ಆರು ಗಂಟೆ ಕಳೆದ ಮೇಲೆ ಲಕ್ಷ್ಮಮ್ಮ, ಜನಾರ್ದನಯ್ಯ ಹಾಗೂ ಶಾರದಮ್ಮ, ಶಿಶಿರ್ ಮತ್ತು ಲಕ್ಷ್ಮಮ್ಮನ ಕಿರಿ ಮಗ ಕಿಟ್ಟಿ ಇಷ್ಟು ಜನರು ನರಸಿಂಹಯ್ಯನವರ ಮನೆಗೆ ತೆರಳಿದರು. ಶಾರದಮ್ಮ ಮೀನಾಕ್ಷಮ್ಮನನ್ನು ಕುರಿತು ಹೇಳಿದರು, ಇವರುಗಳು ನನ್ನ ತಂಗಿ, ಅವರ ಯಜಮಾನರು ಜನಾರ್ದನಯ್ಯ ಮತ್ತು ಅವರ ಕಿರಿಯ ಪುತ್ರ ಕಿಟ್ಟಿ. ನಿಮ್ಮ ಪರಿಚಯ ಮಾಡಿಸೋಣ ಅಂತ ಕರ್ಕೊಂಡು ಬಂದೆ. ಮೀನಾಕ್ಷಮ್ಮ ನರಸಿಂಹಯ್ಯ ಇಬ್ಬರು ಹೇಳಿದರು, ಇವರುಗಳನ್ನು ನೋಡಿದ್ದೀವಿ, ಆದರೆ ಪರಿಚಯ ಇತ್ತಿಲ್ಲ. ಈಗ ಆಯಿತು, ಎಲ್ಲರೂ ಒಳಗೆ ಬರಬೇಕು ಎಂದರು. ಎಲ್ಲರೂ ಕುಳಿತ ಮೇಲೆ ಶಾರದಮ್ಮನವರದ್ದೇ ಅಡುಗೆ ಮನೆ ಕಡೆಗೆ ಹೋಗಿ ಮೀನಾಕ್ಷಮ್ಮನವರ ಹತ್ತಿರ ಹೇಳಿದರು.
ಬೆಳಿಗ್ಗೆ ನೀವು ಹೇಳಿದ್ರಲ್ಲ ನಿಮ್ಮ ಮಗಳ ಮದುವೆ ವಿಷಯ, ಅದಕ್ಕೆ ನನ್ನ ತಂಗೀನೂ ಅವರ ಯಜಮಾನ್ರನ್ನೂ ಕರ್ಕೊಂಡು ಬಂದೆ. ಅವರೇ ನಿಮಗೆ ತಿಳಿಸ್ಲಿ ಅಂತ ಕರ್ಕೊಂಡು ಬಂದೆ. ಆದರೆ ನನ್ನ ತವಕ ನಾನೇ ಹೇಳುವ ಹಾಗೆ ಆಗ್ತಾ ಇದೆ. ಹೇಳಿಬಿಡ್ತೀನಿ. ನಮ್ಮ ಶಿಶಿರ ನಿಮ್ಮ ಮಗಳನ್ನ ಮದುವೆ ಆಗ್ತಾನಂತೆ. ನೀವೇನು ಹೇಳ್ತೀರಿ? ಮೀನಾಕ್ಷಮ್ಮನ ಸಂತೋಷಕ್ಕೆ ಪಾರವೇ ಇಲ್ಲ. ಹಿಗ್ಗಿ ಹೆಗ್ಗೂಡಾದರು. ಕೂಡಲೇ ಮಗಳಿದ್ದ ಕೋಣೆಗೆ ಹೋಗಿ ಹೇಳಿದರು. ಚೈತ್ರ, ನಿನ್ನ ಅದೃಷ್ಟ ಕುಲಾಯಿಸ್ತು ಕಣೆ. ಈಗ ಬಂದಿರುವ ಶಿಶಿರ್ ನಿನ್ನ ಮದುವೆ ಆಗ್ತಾನಂತೆ. ನೀ ಏನು ಹೇಳ್ತಿ? ನಿಮ್ಮಪ್ಪ ಏನು ಹೇಳ್ತಾರೆ? ಚೈತ್ರ ಹೇಳಿದಳು. ಹೇಳೋದೇನಿದೆ ಅಮ್ಮ, ಇದು ಬಯಸದೆ ಬಂದ ಭಾಗ್ಯ. ನಿಜಕ್ಕೂ ನಾನು ಪುಣ್ಯವಂತೆ. ಈ ಪ್ರಪಂಚದಲ್ಲಿ ಒಂದೇ ದಿನದಲ್ಲಿ ಎಂಥ ಪರಿವರ್ತನೆ ಆಗುತ್ತೆ ನೋಡು. ಅಗೋ ನೋಡು, ಅಪ್ಪ ಅಂಗಡಿಯಿಂದ ಬಂದರು. ಅವರನ್ನ ಇಲ್ಲೇ ಕರೆದು ಹೇಳು. ಕರೆಯೋಕೆ ಮುಂಚೆಯೇ ನರಸಿಂಹಯ್ಯನವರು ತಾವು ತಂದ ಹಣ್ಣು, ಎಲೆ, ಅಡಿಕೆ ಚೀಲದ ಸಮೇತ ಅಲ್ಲಿಗೆ ಬಂದರು. ಸುದ್ದಿ ತಿಳಿದು ದಂಗಾಗಿ ಹೋದರು. ಸಾವರಿಸಿಕೊಂಡು ಹೇಳಿದರು. ಇದು ಚೈತ್ರಳಿಗೊಬ್ಬಳಿಗೆ ಅಲ್ಲ, ನಮ್ಮ ಬಾಳಿಗೂ ಚೈತ್ರ ಬಂತು. ನೀವು ಏನು ಬೇಕೋ ಅಣಿ ಮಾಡ್ಕೊಳ್ಳಿ, ನಾ ಹೋಗಿ ಅವರನ್ನ ಮಾತಾಡಿಸ್ತೀನಿ. ಈಗ ಆ ಮನೆಯಲ್ಲಿ ಸಂತಸದ ವಾತಾವರಣ. ಆತ್ಮೀಯತೆಯ ವಿನಿಮಯಕ್ಕೆ ಅಡ್ಡಿ ಏನು ಬಂತು?
ನರಸಿಂಹಯ್ಯನವರು ಹೇಳಿದರು. ಈ ಉಡುಗೊರೆಯನ್ನು ನಾನು ಕನಸಿನಲ್ಲಿಯೂ ಎಣಿಸಿರಲಿಲ್ಲ. ಎಲ್ಲ ಆ ದೇವರ ಕೃಪೆ. ಮೀನಾಕ್ಷಮ್ಮನೂ ಒಂದು ಧ್ವನಿಗೂಡಿಸಿದರು. ನಾನು ಚೈತ್ರಾಗೆ ಹೇಳ್ತಿದ್ದೆ, ಇದೆಂಥ ಕೆಲಸನಮ್ಮ ನೀನು ಮಾಡ್ತಿರೋದು ಅಂತ. ನನಗೇನೂ ಇಷ್ಟವಿಲ್ಲ
ಅಂತ. ಆದರೆ ಈ ಸಣ್ಣ ನೌಕರಿಯೇ ಇಂಥ ದೊಡ್ಡ ಸೌಭಾಗ್ಯ ತಂದುಕೊಟ್ಟಿದೆ. ಜನಾರ್ದನಯ್ಯ ಪಟಾಕಿ ಹಾರಿಸಿದರು. ನೋಡಿ, ಒಂದು ಪ್ರೆಷರ್ ಕುಕ್ಕರ್ ಕೊಂಡ್ರೆ ಇನ್ನೊಂದು ಪ್ರೆಷರ್ ಕುಕ್ಕರ್ ಫ್ರೀಯಾಗಿ ನಮಗೋಸ್ಕರ. ಎಲ್ಲರೂ ಗೊಳ್ಳೆಂದು ನಕ್ಕರು.
ಚೈತ್ರ ಹೇಳಿದಳು. ಋತುಮಾನ ಶಿಶಿರ ವಸಂತದ ಚೈತ್ರಕ್ಕೆ ಕೊಂಡಿ ಬೀಸಿತು. ಇದು ದೈವನಿಯಮ ಅಲ್ವೇ? ಶಿಶಿರ್ ಹೇಳಿದ. ಶಿಶಿರ ಮಾಸ ವಸಂತ ಚೈತ್ರನೇ ತಾನೇ ಎದುರು ನೋಡೋದು. ಕೊನೆಯದಾಗಿ ಶಾರದಮ್ಮ ಹೇಳಿದರು. ಈ ವಸಂತವೆರಡೂ ಒಂದಾಗಿದೆ. ನನಗೆ ಮೊಮ್ಮಗುನ ಕೊಡುತ್ತೆ ಅನ್ನೋ ನಂಬಿಕೆಯಲ್ಲಿದ್ದೀನಿ. ಜನಾರ್ದಯ್ಯನವರು ಅಧಿಕಾರವಾಣಿಯಲ್ಲಿ ಹೇಳಿದರು. ಈ ಸಲದ ಸಂತಸದ ಯುಗಾದಿ ಎಲ್ಲರೂ ಸೇರಿ ನಮ್ಮ ಮನೆಯಲ್ಲಿ ಆಚರಿಸೋಣ ಅಂತ. ಅವರ ಜೀವನ ಸುಖವಾಗಿರಲಿ. ಜಾತಿ ಭೇದ ಹಾಗೂ ಮೇಲು ಕೀಳು ಅನ್ನೋದನ್ನು ನೋಡದೆ ಬಡ ಹುಡುಗಿಗೆ ಬಾಳು ಕೊಟ್ಟು ಶಿಶಿರ ದೊಡ್ಡ ಮನುಷ್ಯನಾದ. ಶಾರದಮ್ಮನವರ ಮನಸ್ಸು ಕೂಡ ಅದೇ ರೀತಿ ತುಂಬ ಒಳ್ಳೆಯದು. ಇಂತಹ ಒಳ್ಳೆಯ ಜನಕ್ಕೆ ದೇವರು ಒಳ್ಳೆಯದೇ ಮಾಡಲಿ ಅಂತ ಆಶಿಸೋಣ. ಕತೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕತೆನ ಕೇಳಿದ್ದಕ್ಕೆ ಧನ್ಯವಾದಗಳು.